ನಾನು ವೃದ್ಧಾಶ್ರಮ ಅಂದರೆ ಎಲ್ಲರೂ ಖುಷಿಯಾಗಿರ್ತಾರೆ, ಎಲ್ರಿಗೂ ಅವ್ರವ್ರದ್ದೇ ಏನೇನೋ ಇರುತ್ತೆ ಅಂದ್ಕೊಂಡಿದ್ದೆ. ಆದರೆ ಇಲ್ಲಿ ಬಂದಾಗ ಗೊತ್ತಾಗಿದ್ದೇನೆಂದರೆ ಎಲ್ರಿಗೂ ಎಲ್ಲರೂ ತುಂಬ ಖುಷಿಯಾಗಿಲ್ಲ ಇಲ್ಲಿ. ಆದರೆ ಅವರಿಗೆ ಕೊಡ್ತಾ ಇರೋ ಸೌಲಭ್ಯದಿಂದ ಅಷ್ಟೇ ಅವರು ಖುಷಿಯಾಗಿರೋದು. ಅವರ ಈ ಮಕ್ಕಳಿದಾರಲ್ಲ, ಬಂದು ಇಲ್ಲಿ ಬಿಟ್ಟಿದ್ದಾರಲ್ಲ, ಅವ್ರ ಥರ ನಾನು ಆಗಲ್ಲ ಅಂತ ಬಯಸ್ತೀನಿ. ಮತ್ತು ಜನಸ್ನೇಹಿ ಆಶ್ರಮಕ್ಕೆ ನಾನು ಧನ್ಯವಾದ ಹೇಳ್ತೀನಿ. ಇಷ್ಟೊಂದು ಜನ ವಯಸ್ಸಾಗಿರೋರ್ನೆಲ್ಲ ಆಶ್ರಯ ಕೊಡ್ತಿದ್ದಾರೆ ಅಂದರೆ ಅವ್ರು ದೊಡ್ಡವರು. ಧನ್ಯವಾದಗಳು.
ಅದು ಯಾವಾಗಂದ್ರೆ ಅಬ್ಬಿ ಬರ್ತಾರೆ ಅದಕ್ಕೆ. ಅದು ಬಂದು ಮೇಲದು, ಮೇಲದು.
ನಾನು ವೃದ್ಧಾಶ್ರಮ ಅಂದರೆ ಎಲ್ಲರೂ ಖುಷಿಯಾಗಿರ್ತಾರೆ, ಎಲ್ರಿಗೂ ಅವ್ರವ್ರದ್ದೇ ಏನೇನೋ ಇರುತ್ತೆ ಅಂದ್ಕೊಂಡಿದ್ದೆ. ಆದರೆ ಇಲ್ಲಿ ಬಂದಾಗ ಗೊತ್ತಾಗಿದ್ದೇನೆಂದರೆ ಎಲ್ರಿಗೂ ಎಲ್ಲರೂ ತುಂಬ ಖುಷಿಯಾಗಿಲ್ಲ ಇಲ್ಲಿ. ಆದರೆ ಅವರಿಗೆ ಕೊಡ್ತಾ ಇರೋ ಸೌಲಭ್ಯದಿಂದ ಅಷ್ಟೇ ಅವರು ಖುಷಿಯಾಗಿರೋದು. ಅವರ ಈ ಮಕ್ಕಳಿದಾರಲ್ಲ, ಬಂದು ಇಲ್ಲಿ ಬಿಟ್ಟಿದ್ದಾರಲ್ಲ, ಅವ್ರ ಥರ ನಾನು ಆಗಲ್ಲ ಅಂತ ಬಯಸ್ತೀನಿ. ಮತ್ತು ಜನಸ್ನೇಹಿ ಆಶ್ರಮಕ್ಕೆ ನಾನು ಧನ್ಯವಾದ ಹೇಳ್ತೀನಿ. ಇಷ್ಟೊಂದು ಜನ ವಯಸ್ಸಾಗಿರೋರ್ನೆಲ್ಲ ಆಶ್ರಯ ಕೊಡ್ತಿದ್ದಾರೆ ಅಂದರೆ ಅವ್ರು ದೊಡ್ಡವರು. ಧನ್ಯವಾದಗಳು.
ವೃದ್ಧಾಶ್ರಮ ಅಂದರೆ ನಾನು ನೋಡಿರೋ ಪ್ರಕಾರ ಬೇರೆ ಕಡೆ ಎಲ್ಲ ವಯಸ್ಸಾಗಿರೋರು ಇರ್ತಾರೆ, ಕಾಯಿಲೆಯವರು ಇರ್ತಾರೆ, ಅಷ್ಟೇ, ಅದೇ ಅಟ್ಮಾಸ್ಫಿಯರ್ ಇರುತ್ತೆ. ಮತ್ತೇನಿರುತ್ತೆ ಅಂದರೆ ಒಳ್ಳೆ ಊಟ ತಿಂಡಿ ಸಿಗುತ್ತೆ, ಒಂದೇನೋ ಒಂದು ಎಜುಕೇಷನ್ ಇರುತ್ತೆ, ಬೆಳಗ್ಗೆ ಪ್ರೇಯರು, ಒಂದೇ ಎಲ್ಲರೂ ಒಟ್ಟಿಗೆ ಕೂತ್ಕೊಳ್ಳೋದು, ಒಟ್ಟಿಗೆ ಸಮಯ ಕಳೆಯೋದೆಲ್ಲ ಇರುತ್ತೆ. ಆದರೆ ಇಲ್ಲಿಗೆ ಬಂದಮೇಲೆ ಗೊತ್ತಾಯಿತು ವೃದ್ಧಾಶ್ರಮ ಅಂದರೆ ಬೇರೆ ಲೆವೆಲ್ಲಾಗೆ ಇದೆ ಅಂತ. ವೃದ್ಧಾಶ್ರಮ ಬರೇ ಊಟಕ್ಕೆ ಜೊತೆಲಿರೋದಕ್ಕೆ ಸೀಮಿತ ಅಲ್ಲ. ವೃದ್ಧಾಶ್ರಮ ಅಂದರೆ ಹೇಗೆ, ಈಗೀಗೆ ನಮಗೆ ಇಲ್ಲಿ ಜನಸ್ನೇಹಿ ಮೆಡಿಕಲ್ಸ್ ಇದೆ, ಜನಸ್ನೇಹಿ ಕಡೆಯಿಂದ ಆಂಬ್ಯುಲೆನ್ಸ್ ಇದೆ. ಏನೇ ತುರ್ತು ಚಿಕಿತ್ಸೆ ಬೇಕು ಅಂದ್ರೆ ಆಂಬ್ಯುಲೆನ್ಸಲ್ಲಿ ಕರ್ಕೊಂಡು ಹೋಗ್ಬೋದು ಹಾಸ್ಪಿಟ್ಲಿಗೆ. ಮತ್ತೆ ಹೇಗೆ ಸಪ್ರೇಟ್ ಸಪ್ರೇಟ್ ಕೊಠಡಿಗಳಿದೆ ಇಲ್ಲಿ, ಕಾಯಿಲೆ ಇರೋರಿಗೆ ಸಪ್ರೇಟ್ ಕೊಠಡಿ, ಚೆನ್ನಾಗಿರೋರಿಗೆ ಸಪ್ರೇಟ್ ಕೊಠಡಿ, ಹೆಂಗಸ್ರಿಗೊಂದು ಗಂಡಸ್ರಿಗೊಂದು ಆ ಥರ ಸಪ್ರೇಟ್ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ವೃದ್ಧಾಶ್ರಮ ಈ ಥರ ಬೆಳ್ಕೊಂಬಂದ್ರೆ ಒಳ್ಳೇದಾಗುತ್ತೆ. ಆದ್ರೆ ವೃದ್ಧಾಶ್ರಮ ಬೆಳೆಯೋದಕ್ಕಿಂತ ಮುಂಚೆ ವೃದ್ಧಾಶ್ರಮಕ್ಕೆ ವೃದ್ಧರು ಬರೋದು ಕಮ್ಮಿ ಆದ್ರೆ ಸೊ ವೃದ್ಧಾಶ್ರಮಕ್ಕೆ ಖುಷಿ ಆಗುತ್ತೆ, ವೃದ್ಧಾಶ್ರಮ ನಡೆಸ್ತಿರೋರು ಖುಷಿ ಆಗುತ್ತೆ. ಸೊ ಎಲ್ಲೋ ಹೋಗಿ ದೇವ್ರಿಗೆ ಪೂಜೆ ಮಾಡಿ ಪುಣ್ಯ ತಗೊಳ್ಳೋ ಬದಲು ಈ ಥರ ಇರೋರ್ಗೆ ಸಹಾಯ ಮಾಡಿ, ಮನೇಲಿರೋರ್ಗೆ ಹೆಲ್ಪ್ ಮಾಡ್ಕೊಂಡು ಅವ್ರಿಗೆ ಪ್ರೀತಿ ತೋರಿಸಿ ಊಟ ಕೊಟ್ರೆ ದೇವರು ಇದಕ್ಕಿಂತ ಪುಣ್ಯ ಯಾವುದೂ ಇಲ್ಲ ಅಂತ ನಮ್ಗೆ ಅನುಗ್ರಹಿಸ್ತಾನೆ ಅನ್ಸ್ಕೊಂತೀನಿ. ಧನ್ಯವಾದ.
ಎಲ್ರಿಗೂ ನಮಸ್ಕಾರ. ನಾವು VS model convent ತಾವರೆಕೆರೆಯಿಂದ ಬಂದಿದ್ದೀವಿ. ನಮ್ಮ ಮಕ್ಕಳನ್ನ ಇಲ್ಲಿ ಕರ್ಕೊಂಡು ಬಂದಿರೋ ಉದ್ದೇಶ ಏನು ಅಂತಂದ್ರೆ, ಮಕ್ಕಳು ಇನ್ ಮುಂದೆ ನಮ್ಮ ದೇಶವನ್ನ ನೋಡೋರು, ನಮ್ಮ ಭವಿಷ್ಯ ಅವರು ಅಲ್ವಾ? ಅವರು ಜೀವನದಲ್ಲಿ ಇನ್ ಏನೇನೇನೋ ನೋಡ್ಬೇಕು. ಅವಾಗ ಬರೀ ಸುಖವೊಂದೇ ನೋಡ್ಕೊಂಡ್ರೆ ಜೀವನ ಹೆಂಗಿರುತ್ತೆ ಅನ್ನೋದು ಅವ್ರಿಗೆ ಗೊತ್ತಿರಲ್ಲ ಅಲ್ವಾ? ಸುಖದ ಜೊತೆ ಕಷ್ಟ ಅನ್ನೋದೇನು, ನನ್ಗೆ ನಮ್ಮಪ್ಪ ಅಮ್ಮ ಎಷ್ಟು ಮಟ್ಟಿಗೆ ಸವಲತ್ತು ಕೊಟ್ಟಿದ್ದಾರೆ, ನಾನು ಅದನ್ನ ಯಾವ ತರ ಉಪಯೋಗಿಸ್ಕೊಂತ ಇದ್ದೀನಿ, ನಾನು ಮುಂದೆ ದೊಡ್ಡವನಾಗ್ಬಿಟ್ಟು ಈ ಸಮಾಜಕ್ಕೆ ಏನನ್ನು ಕೊಡಬಹುದು ಅನ್ನೋದ್ರ ಬಗ್ಗೆ ಅವ್ರಿಗೆ ತಿಳುವಳಿಕೆ ಇರ್ಲಿ. ನಾವೊಂದು ಸ್ಕೂಲಲ್ಲಿ ಶಿಕ್ಷಕಿಯಾಗಿ ಕೆಲಸ ಮಾಡ್ಕೊಂಡು ಮಕ್ಕಳಿಗೆ ಈ ತರದ ಎಜುಕೇಶನ್ ನಾವು ಹೊರಗಡೆ ಬಂದು ತೋರ್ಸಿನೇ ಕಲಿಸ್ಬೇಕು ಅಲ್ವಾ? ಸೊ ಅವರಿಗೆ ಈ ತರದ ಶಿಕ್ಷಣದ ಅವಶ್ಯಕತೆ ಇರೋದ್ರಿಂದ ನಾವು ಅವ್ರನ್ನ ಇಲ್ಲಿ ಕರ್ಕೊಂಡು ಬಂದ್ವಿ. ಅವರು ನಿಮ್ಮಲ್ಲಿ ಅವ್ರ ಅಜ್ಜಿನ, ಅವ್ರ ತಾತನ, ಅವ್ರ ಚಿಕ್ಕಪ್ಪನ, ಅವ್ರ ಚಿಕ್ಕಮ್ಮನ ನೋಡ್ಲಿ. ದೇವ್ರೇ, ಇಂಥವ್ರಿಗೆ ದೇವರು ಶಕ್ತಿ ಕೊಡ್ಲಿ, ಇವ್ರಿಗೂ ಜೀವನ ಮುಂದೆ ಚೆನ್ನಾಗಿರ್ಲಿ, ನನಗೊಬ್ನಿಗೆ ಶಕ್ತಿ ಕೊಡೋದು ಬದಲು ಇವ್ರನ್ನ ಚೆನ್ನಾಗಿ ನೋಡ್ಕೊಳ್ಳೋವಷ್ಟು ಶಕ್ತಿ ಕೊಡಪ್ಪ ಅಂತ ದೇವ್ರನ್ನ ಕೇಳ್ಕೊಳ್ಳಿ. ನಮ್ಮ ಹತ್ರ ಒಂದ್ ಮಾತಿದೆ, ಸರ್ವೇ ಜನಾಹ ಸುಖಿನೋ ಭವಂತು, ಸರ್ವೇ ಸಂತು ನಿರಾಮಯಾಹ, ಸರ್ವೇ ಭದ್ರಾಣಿ ಪಶ್ಯಂತು, ಮಾ ಕಶ್ಚಿತ್ ದುಃಖ ಭಾಗ್ ಭವೇತ್. ನಾವು ದೇವ್ರ ಹತ್ರ ಕೇಳ್ಕೊಬೇಕಾದ್ರೆ ನನ್ಗೊಬ್ನಿಗೆ ಒಳ್ಳೇದ್ ಮಾಡಪ್ಪ ಅಂತ ಕೇಳ್ಕೊಬಾರ್ದಂತೆ, ಎಲ್ರಿಗೂ ಒಳ್ಳೇದ್ ಮಾಡು, ಯಾರಿಗೂ ದುಃಖ ಅನ್ನೋದನ್ನೇ ಇಲ್ದೇ ಇರೋ ತರ ನೋಡ್ಕೊ, ಅವ್ರಿಗೆ ಬಂದ್ರುನು ಅದನ್ನ ತಡ್ಕೊಳ್ಳೋ ಶಕ್ತಿ ಕೊಡು. ಯಾಕಂದ್ರೆ ಮನುಷ್ಯ ಅಂದ್ಮೇಲೆ ಸುಖ ದುಃಖ ಎರಡೂ ಇದ್ದಿದ್ದೆ ಅಲ್ವಾ? ನಾವದನ್ನ ನೋಡ್ಕೊಂಡು ಜೀವನನ ಜಯಿಸ್ಬೇಕು. ಅದಕ್ಕೆ ದೇವ್ರು ಇದಾರೆ ಅನ್ನೋದಕ್ಕೆ ಇದೇ ಸಾಕ್ಷಿ ಅಲ್ವಾ? ನಮ್ಮನ್ನ ನೋಡ್ಕೊಳ್ಳಕ್ಕೆ, ನಿಮ್ಮನ್ನ ನೋಡ್ಕೊಳ್ಳಕ್ಕೆ ನಮ್ ಜೊತೆ ಯಾರೋ ಒಬ್ರು ಇದ್ದಾರೆ, ಇಂಥ ಆಶ್ರಮಗಳಿದಾವೆ, ನಮ್ಗೆ ಗುರುಗಳ ಮಾರ್ಗದರ್ಶನ ಇದೆ. ಇದಕ್ಕಿಂತ ಹೆಚ್ಚಿನೇನ್ ಬೇಕು? ಇದ್ರಿಂದಾಗಾದ್ರೂ ನಮ್ಮ ಮಕ್ಕಳು ಮುಂದೆ ಇನ್ಸ್ಪೈರ್ ಆಗ್ಲಿ, ಎಷ್ಟೋ ಜನಕ್ಕೆ ಸಹಾಯ ಮಾಡ್ಲಿ. ದುಡ್ಡು ಗಳಿಸೋದೊಂದೇ ನಮ್ದು ಜೀವನದ ಗುರಿ ಆಗ್ಬಾರ್ದು. ನಮ್ಗೆ ದೇವ್ರು ಇಂಥವ್ರನ್ನೆಲ್ಲ ನೋಡ್ಕೊಳ್ಳೋ ಶಕ್ತಿ ಕೊಡಪ್ಪ ಅಂತ ಕೇಳ್ಕೋಬೇಕು. ನಮ್ ಫ್ಯಾಮಿಲಿ ಮೆಂಬರ್ಸ್ ನಾವು ಚೆನ್ನಾಗಿ ನೋಡ್ಕೊಳ್ಬೇಕು. ನೋಡ್ಕೊಂಡಿದ್ರೆ ಈ ಪರಿಸ್ಥಿತಿ ನಮಗ್ ಬರ್ತಿರ್ಲಿಲ್ಲ ಅಲ್ವಾ? ಸೊ ಇವರೇ ನಮ್ ಭವಿಷ್ಯ, ಇವ್ರು ಚೆನ್ನಾಗಿ ನೋಡ್ಕೊಳ್ಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ನಮ್ಮಿಂದ ನಿಮ್ಗೆ, ನಿಮ್ಮಿಂದ ನಮ್ಗೆ ಸಹಾಯವಾಗ್ಲಿ ಅಂತಾನೆ ನಾವು ಇಲ್ಲಿಗೆ ಕರ್ಕೊಂಡ್ ಬಂದಿದ್ದು.
ಈ ಅವಕಾಶ ಮಾಡ್ಕೊಟ್ಟಿರುವಂಥ ಮಿಸ್ಟರ್ ಯೋಗೇಶ್ ಸರ್ ಅವ್ರಿಗೆ ನಿಜವಾಗ್ಲೂ ನಮ್ಮ ಕಡೆಯಿಂದ ತುಂಬಾ ಧನ್ಯವಾದ ಹೇಳ್ತೀವಿ. ಹಾಗೇನೆ ಸ್ಕೂಲ್ ಕಡೆಯಿಂದನೂ ಸ್ಕೂಲಿಗೂ ನಾವು ನಮ್ಮ ಕಡೆಯಿಂದ ಧನ್ಯವಾದಗಳನ್ನ ತಿಳಿಸ್ತೀವಿ. ಯಾಕೆಂತಂದ್ರೆ ಈ ತರ ಎಜುಕೇಶನ್ ಕೊಡೋದು ತುಂಬಾ ಇಂಪಾರ್ಟೆಂಟು. ಬೆಳಗ್ಗೆ ಗಾಡಿ ಹತ್ತಿ ಸ್ಕೂಲಲ್ಲಿ ಬಂದು ಕೂತ್ಕೊಳ್ಳೋದು, ಓದೋದು, ನಾಳೆ ಅಪ್ಪ ಅಮ್ಮನ ಆಚೆ ಹಾಕೋದು, ಏನಾದ್ರೂ ಯೂಸ್ ಇದೆಯಾ? ಇಲ್ಲ. ಸೊ ಆ ಥರ ಆಗ್ಬಾರ್ದು. ನಮ್ಮ ಮಕ್ಕಳಿಂದ ಎಲ್ಲರಿಗೂ ಒಳ್ಳೇದಾಗ್ಬೇಕು. ಅದಕ್ಕೋಸ್ಕರ ನಾವು ಅವ್ರನ್ನ ಕರ್ಕೊಂಡ್ ಬಂದಿದ್ದು. ಈ ಉದ್ದೇಶನ ದೇವರು ನೆರವೇರಿಸ್ಲಿ ಅಂತ ಕೇಳ್ಕೊತೀನಿ. ನಿಮ್ಗೂ ಅಷ್ಟೇ, ನಿಮ್ಮಲ್ಲಿ ಏನಾದ್ರೂ ದುಃಖ ಇತ್ತು ಅಂತಂದ್ರೆ ಅದನ್ನ ನಿವಾರಿಸ್ಕೊಳ್ಳೋ ಶಕ್ತಿ ಕೊಡ್ಲಿ ದೇವರು. ನಿಮ್ಮಿಂದ ಮುಂದೆ ಒಂದು 10 ಜನಕ್ಕಿನ್ನ ಒಳ್ಳೇದಾಗ್ಲಿ ಅಂತ ಇಚ್ಛೆ ಪಡ್ತೀನಿ. Thank you.
ಎನ್ನುವುದು ಶರಣ ಪರಂಪರೆಯಲ್ಲಿ ದಾಸೋಹಕ್ಕೆ ಉನ್ನತ ಸ್ಥಾನವಿದೆ. ಹಸಿದವಗೆ ಅನ್ನ ನೀಡುವಾತ ದಾನಿಯಲ್ಲ, ದಾಸನಾಗಿ ಉಣಬಡಿಸುತ್ತಾನೆ. ಬಡವ 14ನೇ ಶತಮಾನದ ಆದಿಯಲ್ಲಿ ಶ್ರೀ ಗೋಕುಲ ಸಿದ್ದೇಶ್ವರರಿಂದ ಸ್ಥಾಪನೆಯಾದ ಸಿದ್ಧಗಂಗಾ ಮಠದ ಜಂಗಮ ಪರಂಪರೆಗೆ ಹೊಸದೊಂದು ಕೊಂಡಿ ಸೇರ್ಪಡೆಯಾಯಿತು. ಶ್ರೀ ಶಿವಕುಮಾರ ಸ್ವಾಮೀಜಿ ಉತ್ತರಾಧಿಕಾರ ದೀಕ್ಷೆ ಪಡೆದಾಗ BA honours ಕೊನೆಯ ವರ್ಷದಲ್ಲಿ ಓದುತ್ತಿದ್ದರಷ್ಟೇ. ಕೆಲವೇ ದಿನಗಳಿಗೆ ಹೋಗುತ್ತಿದ್ದಾಗಲೂ ನಸುಕಿನಲ್ಲೇ ಎದ್ದು ತಣ್ಣೀರು ಸ್ನಾನ ಮಾಡಿ ಹೂಪತ್ರೆ ಸಂಗ್ರಹಿಸಿ ಶಿವಪೂಜೆ ಮಾಡದೆ ದಿನಚರಿ ಶುರುವಾಗುತ್ತಿರಲಿಲ್ಲ. ಒಂದು ದಿನವೂ ಹೋಟೆಲ್ಗಳಿಗೆ ಹೊಕ್ಕಿದ್ದಿಲ್ಲ, ಚಹಾ ಕಾಫಿ ಕುಡಿದಿದ್ದಿಲ್ಲ. ಸಮಾರಂಭಗಳಲ್ಲೂ.